ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ episode weight loss weight weight loss ಮಾಡಲು ಕಲರ್ ಥೆರಪಿಯಿಂದ ಪರಿಹಾರ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಡಾರ್ಕ್ ಬ್ಲೂ, ಆರೆಂಜು ಮತ್ತು ಸ್ಕೈ ಬ್ಲೂ. ಈ ಮೂರು ಕಲರಿಂದ ವೆಯ್ಟ್ ಲಾಸ್ ಮಾಡ್ಬೋದು. ಕಂಟಿನ್ಯೂ ಆಗಿ ಟೆನ್ನಿಂದ ಫಿಫ್ಟೀನ್ ಡೇಸ್ ಹಾಕಿದರೆ ಎರಡು ಕೆ ಜಿ ಕಡಿಮೆ ಆಗುತ್ತೆ. ಕಂಟಿನ್ಯೂ ಆಗಿ ಹತ್ತರಿಂದ ಹದಿನೈದು ದಿನ ಕಂಟಿನ್ಯೂ ಆಗಿ ಹಾಕಿದರೆ ಎರಡು ಕೆ ಜಿ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಸ್ಮಾಲ್ ಫಿಂಗರ್, ಕಿರುಬೆರಳು, ಈ ಮಧ್ಯ ಜಂಟಿಗೆ ಡಾರ್ಕ್ ಬ್ಲೂ ಕಲರ್ ಹಾಕ್ಬೇಕು. ಇದು ಈ ಕಲರ್ನ ಈ ಮಧ್ಯ ಎರಡು ಕೈಯ ಕಿರುಬೆರಳು ಮಧ್ಯ ಜಂಟಿಗೆ ಈ ಥರ ರೌಂಡಾಗಿ ಸುತ್ತ ಹಾಕ್ಬೇಕು ಎರಡು ಕೈಗೂ. ಇದು ಈ ಥರ ಎರಡು ಸ್ಮಾಲ್ ಫಿಂಗರು ಮಧ್ಯ ಜಂಟಿಗೆ ಡಾರ್ಕ್ ಬ್ಲೂ ಹಾಕ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಬಲಗೈಯ ಉಂಗುರದ ಬೆರಳು, ರಿಂಗ್ ಫಿಂಗರ್ ರಿಂಗ್ ಫಿಂಗರ ಬುಡಕ್ಕೆ ಬುಡಕ್ಕೆ ಆರೆಂಜ್ ಮತ್ತು ಸ್ಕೈ ಬ್ಲೂ ಹಾಕ್ಬೇಕು. ನಿಮ್ಮ ಬಲಗೈ ರಿಂಗ್ ಬೆರಳ ಬುಡ, ಇದು ಮೂರನೇ ಜಾಯಿಂಟ್, ಇದು ಬುಡ, ಇದು ಸುತ್ತ ಆರೆಂಜ್ ಹಾಕಬೇಕು, ಅದರ ಸುತ್ತ ಸ್ಕೈ ಬ್ಲೂ ಹಾಕ್ಬೇಕು. ಎರಡು ಕಲರ್ ಹಾಕ್ಬೇಕು. ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ, ಈ ಥರ ಸ್ಕೈ ಬ್ಲೂ. ಇದು ನಿಮ್ಮ ಬಲಗೈಯ ರಿಂಗ್ ಫಿಂಗರ್ ಉಂಗುರದ ಬೆರಳಿಗೆ ಬುಡಕ್ಕೆ ಒಂದು ಸುತ್ತ ಆರೆಂಜ್ ಹಾಕಬೇಕು, ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ ಹಾಕ್ಬೇಕು, ಆ ಥರ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ತೋರ್ಬೆರಳು, ಎರಡು ಕೈಯ ಇಂಡೆಕ್ಸ್ ಫಿಂಗರ್ ತೋರ್ಬೆರಳು ಬುಡಕ್ಕೆ ಆರೆಂಜ್ ಒಂದು ರೌಂಡ್ ಹಾಕಬೇಕು. ಈ ರೀತಿ ಆರೆಂಜ್ ಆರೆಂಜು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ, ಈ ರೀತಿ ಎರಡು ಕೈಗೆ ಹಾಕ್ಬೇಕು. ಆರೆಂಜು, ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಹಾಕ್ಬೇಕು ಈ ಥರ. ಮತ್ತು ನಿಮ್ಮ ಎರಡು ಕೈಯ ಸ್ಟಮಕ್ ರಿಫ್ಲೆಕ್ಸ್, ಇಲ್ಲಿ ಸ್ಟಮಕ್ ಇಲ್ಲಿ ಬರುತ್ತೆ. ಇಲ್ಲಿ ಇಲ್ಲಿ ನಂಬರ್ ಫೈವ್ ನಂಬರ್ ಫೈವ್ ಅಂತ ಸ್ಕೈ ಬ್ಲೂ ಅಲ್ಲಿ ಬರಿಬೇಕು. ಈ ರೀತಿ ನಂಬರ್ ಫೈವ್ ಅಂತ ಎರಡು ಕೈಯಲ್ಲಿ ಬರಿಬೇಕು. ಈ ರೀತಿ ಇಲ್ಲಿ ಈ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ನಂಬರ್ ಫೈವ್ ಅಂತ ಸ್ಕೈ ಬ್ಲೂ ಕಲರಲ್ಲಿ ಬರಿಬೇಕು. ಇಷ್ಟಾಗಿ ಅದಕ್ಕೆ ದಾಳಿಂಬೆ ದಾಳಿಂಬೆ ಜ್ಯೂಸ್ ಕುಡಿಬೇಕು. ದಾಳಿಂಬೆ ಜ್ಯೂಸ್ ಕುಡಿತಾ ಬಂದರೆ ಅದು ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಮಾಡ್ಬೋದು. ಎಣ್ಣೆ ಪದಾರ್ಥ, ಕರಿದ ಎಣ್ಣೆ ಪದಾರ್ಥ ಮತ್ತು ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು, ಕಡಿಮೆ ಮಾಡ್ತಾ ಬರ್ಬೇಕು. ಇದು ಮಾಡ್ತಾ ಈ ಜ್ಯೂಸ್ ಕುಡಿಬೇಕು, ದಾಳಿಂಬೆ ಜ್ಯೂಸ್ ಕುಡಿಬೇಕು, ಎಣ್ಣೆ ಪದಾರ್ಥ ಕಡಿಮೆ ಮಾಡಬೇಕು. ಈ ಕಲರ್ನ ಕಂಟಿನ್ಯೂ ಆಗಿ ಹಚ್ಚಿದರೆ ಎರಡರಿಂದ ಮೂರು ಅವರ್ ಅದಿರಬೇಕು. ಹಚ್ಚಿದ ತಕ್ಷಣ ಕೈ ವಾಶ್ ಮಾಡಿದರೆ ಅದು ಕೆಲಸ ಮಾಡೋಲ್ಲ. ಅದು ಹಚ್ಚಿದಾಗ ಎರಡರಿಂದ ಮೂರು ಅವರ್ ಇರಬೇಕು. ಆ ರೀತಿ ಮಾಡ್ತಾ ಬಂದರೆ ಹತ್ತರಿಂದ ಹದಿನೈದನೇ ದಿನಕ್ಕೆ ನಿಮ್ಮದು ಎರಡು ಕೆ ಜಿ ಕಡಿಮೆ ಆಗುತ್ತೆ. ಇದನ್ನ ಹಚ್ಚಿ ಕಂಟಿನ್ಯೂ ಆಗಿ ಟೆಸ್ಟ್ ಮಾಡಿ ಎಷ್ಟು ಕೆ ಜಿ ಇದೆ, ಫಸ್ಟ್ ಎಷ್ಟು ಕೆ ಜಿ ಇದ್ದೀವಿ, ಇದು ಹಚ್ಚಿ ಹದಿನೈದು ದಿನ ನಂತರ ಟೆಸ್ಟ್ ತೂಕ ಮಾಡಿ ಎರಡು ಕೆ ಜಿ ಕಡಿಮೆ ಆಗಿರುತ್ತೆ. ಇದು ಕಂಟಿನ್ಯೂ ಮಾಡ್ತಾ ಇರ್ಬೇಕು. ಒಂದು ತಿಂಗಳು ನಿಮ್ಗೆ ಮಾಡ್ಬೇಕು. ಒಂದು ಹತ್ತು ಹತ್ತರಿಂದ ಹದಿನೈದು ದಿನ ಎರಡು ಕೆ ಜಿ ಕಡಿಮೆ ಆಗುತ್ತೆ. ನೀವು ಟೆಸ್ಟ್ ಮಾಡಿ ಬೇಕಾದರೆ ಫಸ್ಟ್ ಹಚ್ಚಾಗೆ ಫಸ್ಟ್ ಮಾಡೋದಕ್ಕೆ ಮೊದಲೇ ತೂಕ ಮಾಡಿ ಎಷ್ಟು ಕೆ ಜಿ ಇದೆ ಅಂತ. ಆನಂತರ ಹತ್ತು ಹದಿನೈದು ದಿನ ಆದ ನಂತರ ಮತ್ತೊಂದು ಸರಿ ವೆಯ್ಟ್ ತೂಕ ಮಾಡಿ ಎರಡು ಕೆ ಜಿ ಕಡಿಮೆ ಆಗಿರುತ್ತೆ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.